ಯಾಕೋ?
ಮೈಯಾಗ ಹೆಗ್ಗನ ಓಡಾಡ್ದಂಗ ಆಗತ್ತ ಮಮ್ಮಿ.
ಏಯ್, ನಿಂಗೆ ಮದುವೆ ಆಗಿದೆಯಾ?
ಇಲ್ಲ ಮಮ್ಮಿ, ಈಗ ದೊಡ್ಡವಾಗಿ 3 ದಿವಸ ಆಗೈತಿ.
ವಾಟ್? ನೀನ್ ದೊಡ್ಡವನಾಗಿರೋ ವಿಚಾರ ನಿನಗೆ ಹೇಗೆ ಗೊತ್ತಾಯ್ತು?
ಮೊನ್ನೆ ಜಳಕಕ್ಕೆ ಹೋಗ್ಬೇಕಾರೆ ಗೂಟ್ ಕೈಯಾಗ ಬಂತು ಮಮ್ಮಿ. ತಪ್ಪು ತಿಳ್ಕೊಬೇಡ ಮಮ್ಮಿ. ಜಳಕಕ್ಕೆ ಹೋದಾಗ ಗೂಟಕ್ಕೆ ಟವಲ್ ಹಾಕ್ತಿದ್ದೆ ಮಮ್ಮಿ. ಜಳಕ ಆದ್ಮೇಲೆ ಜಿಗ ಜಿಗದ ತಗೊಂತಿದ್ದೆ, ಕೈಗೆ ಸಿಗ್ತಿದ್ದಿಲ್ಲ ಗೂಟು. ನಿನ್ನಿಲ್ಲ ಮನೆ ಜಳಕಕ್ಕೆ ಹೋದೆ, ಕೈ ಹಾಕಿದೆ, ಪಸಕನ ಗೂಟು ಕೈಯಾಗ ಬಂತು. ಅವಾಗ ಗೊತ್ತಾಯ್ತು ನಾ ದೊಡ್ಡವಾಗಿನಂತೇಳಿ.
ಹೌದೇನು?
ಹ್ಞೂ ಮಮ್ಮಿ.
ಸರಿ ಸರಿ, ನೀನೇನ ಹೊರಡು.
ಆ.
ನೀನೇನ ಹೊರಡು.
ಹಿಂಗ್ಯಾಕೆ ಸಣ್ಣ ಹುಡುಗರ್ದು ವರ್ಷ ಹೋಗ್ದಂಗೆ ಮಾಡ್ತೀರಿ?
ಮತ್ತೆ ಏನ್ ಮಾಡ್ಬೇಕು ನೀನ್ ತಗೊಂಡ್ ನಾನು?
ಇಷ್ಟೊತ್ತನ ಕೇಳಿದ್ರಿ ಈಗ ಹಿಂಗ.
ಏಯ್, ಹೋಗೋ.
ಏ, ಹೊಕ್ಕಿನ ಹೋಗ್ರಿ.
ಏ ಸ್ಟುಪಿಡ್.
ಒಪ್ಪಿಟ್ಟು ನೀವ ತಿನ್ರಿ.
ತಲೆ ನೋಡು, ನನ್ ಸುಮ್ಮನೆ ನನ್ನ ಪಿತ್ತ ನೆತ್ತಿಗೇರಿಸ್ಬೇಡ ನೀನೀಗ.
ಹಲೋ.
ನನ್ ಮೂಡ್ ಸರಿ ಇಲ್ಲ.
ಕೈ ಕೆಳಗೆ ಮಾತಾಡ್ರಿ. ಏನ್ ನಮಗೇನು ಕೈ ಮ್ಯಾಲ ಮಾಡಕ್ ಬರಂಗಿಲ್ಲ ಏನ? ಏನು ಕೆಲಸಗಾರ ಅಂದ್ರೆ ಮತ್ತೆಲ್ಲ ಅವರು ಹೊಡಿತಾರ, ನೀವು ಹೊಡಿತೀರ. ಪೊಗ್ಸೆಟ್ಟೆ ಬಿದ್ದೀವಿ ಇಲ್ಲಿ. ಏನ ಈ ಪೋಸ್ ನಾವು ಕೊಡ್ತೀವಿ ಹೇಳ್ರಿ. ಏನ್ ಈ ಪೋಸ್ ಕೊಟ್ಟಿನ ಅಂತ ಹೆದರ್ತೀನಿ ಅಂತ ತಿಳ್ಕೊಂಡ್ರೇನ?
ಬೇಡ.
ಏನ್ ಬೇಡ?
ಮೊದ್ಲೇ ನನ್ನ ಮೂಡ್ ಸರಿ.
ನಿಮಗ್ ಬೇಡ, ನನಗ್ ಬೇಕು ಏನೀಗ?
ಏಯ್, ನನ್ ತಲೆ ತಿನ್ಬೇಡ ಕಣೋ ನೀನ್ ಸುಮ್ಮನೆ. ನನ್ ಬರೋ ಕೋಪಕ್ಕೆ.
ತಲಿ ತಿನ್ನಕ ನನ್ನ ಏನ್ ಮಾಡಿದೇನು?
ನನ್ಗೇನಾದ್ರು ಕೋಪ ಬಂದ್ರೆ ನಿನ್ ಕೈಗೆ ಏನ್ ಸಿಗುತ್ತೆ ತಗೊಂಡು ಹಾಕ್ಬಿಡ್ತೀನಿ ನಿನ್ಗೆ ಇವಾಗ ನಾನು.
ಈ ಕೋಪ ಗೀಪ ಬೆಂಗಳೂರು ಭಾಷೆ ಬೇಡ ನಮಗೆ, ಇಲ್ಲಿ ಭಾಷೆ ಮಾತಾಡ್ರಿ ನೀವು.
ಅಯ್ಯೋ, shut up! ಇದು ಬೇರೆ ನನ್ನ ಮಾತು ಕೇಳಲ್ಲ ಅನ್ನತ್ತೆ.
ಒಗಿರಿ ತಗೋರಿ, ಇನ್ನೂ ಏನೇನದ ಕಿತ್ತು ಹೋಗಿರಿ, ನನಗೇನು ಹೋಗೋದೈತಿ?
ಹೋಗೋ.
ಹೋಗಂಗಿಲ್ಲ, ಇಲ್ಲೇ ಮಕ್ಕಳವನ.
ಏಯ್, ಏನ್ ಗಟ್ಟಿ ಬಿದ್ಯೋ ನನಗ್ ನೀನು?
ಹಂಗ ನಾವ್ ಒಮ್ಮೆ ಗಂಟು ಬೀಳ್ಬಾರ್ದು, ಬಿದ್ನಂದ್ರೆ ಹಿಂತಿರುಗಿ ನೋಡಂಗಿಲ್ಲ.
Shut up!
ಒಪ್ಪಿಟ್ಟು ನೀವ ತಿನ್ರಿ ಮತ್ತೆ ಸುಮ್ಮನೆ.
ಏಯ್!